ನಿಮ್ಮ ನೆಚ್ಚಿನ VarthaBharati ಯೂಟ್ಯೂಬ್ ಚಾನೆಲ್ ಈಗ ನಾಲ್ಕು ಲಕ್ಷಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಅನ್ನ ಪಡೆದಿದೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆಗಳು, ಧನ್ಯವಾದಗಳು. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ರೆ ಈ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಧನ್ಯವಾದಗಳು. ಈಗ ಇವತ್ತಿನ ಚರ್ಚೆ ವಿಷಯಕ್ಕೆ ಬರೋಣ. ಐ ಟಿ ಕಂಪನಿಗಳು ಒಂದ್ ಕಡೆ ಸರ್ಕಾರದ ಮೇಲೇನೆ ನಿಯಂತ್ರಣ ಸಾಧಿಸುವಷ್ಟು ಪ್ರಭಾವಶಾಲಿಯಾಗಿರುವಾಗಲೇ ಉದ್ಯೋಗಿಗಳ ವಿರುದ್ಧದ ಧೋರಣೆಯನ್ನು ಕೂಡ ಪ್ರದರ್ಶಿಸ್ತಾ ಇವೆಯಾ? ಸರ್ಕಾರದಿಂದ ಸೌಲಭ್ಯ ಪಡೆದು ಸರ್ಕಾರವನ್ನೇ ಪ್ರಭಾವಿಸುವಂತ ಮಟ್ಟದಲ್ಲಿರುವ ಐ ಟಿ ಸಂಸ್ಥೆಗಳು ಈಗ ಕೆಲಸದ ಅವಧಿಗೆ ಸಂಬಂಧಿಸಿ ಕಾನೂನು ಬದಲಾವಣೆಗೆ ಪ್ರಸ್ತಾಪಿಸ್ತಾ ಇರೋದು ಯಾಕೆ? ಸರ್ಕಾರಕ್ಕೆ ಸಲ್ಲಿಸಲಾಗಿರುವಂತಹ ಪ್ರಸ್ತಾವನೆಯಲ್ಲಿ ಏನೇನು ಅಂಶಗಳಿವೆ ಮತ್ತವು ಉದ್ಯೋಗಿಗಳ ದೃಷ್ಟಿಯಿಂದಾಗಿ ಎಷ್ಟು ಅಪಾಯಕಾರಿ? ಐ ಟಿ ಕಂಪನಿಗಳ ಪ್ರಸ್ತಾಪಕ್ಕೆ ನೌಕರರ ಸಂಘದ ಆಕ್ರೋಶ ವ್ಯಕ್ತವಾಗ್ತಾ ಇರೋದು ಯಾಕೆ? ಈಗಾಗಲೇ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ವಿಚಾರವಾಗಿ ಐ ಟಿ ಕಂಪನಿಗಳ ಒತ್ತಡಕ್ಕೆ ಮಣಿದಂತಿರುವ ಸರ್ಕಾರ ಕೆಲಸದ ಅವಧಿಗೆ ಸಂಬಂಧಿಸಿ ತೆಗೆದುಕೊಳ್ಳುವಂತಹ ನಿಲುವು ಏನಾಗಿರಬಹುದು? ಈ ಮಹತ್ವದ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ನೀಡಬೇಕು ಅನ್ನುವಂಥ ಮಸೂದೆಗೆ ಸಂಪುಟ ಸಭೆಯಲ್ಲಿ ಸಮ್ಮತಿಸಿದ ಬಳಿಕ ತಾತ್ಕಾಲಿಕವಾಗಿ ತಡೆ ನೀಡಿ ಸರ್ಕಾರ ವಿವಾದಕ್ಕೊಳಗಾಗಿರುವಂತಹ ಹೊತ್ತಿನಲ್ಲಿಯೇ ಮತ್ತೊಂದು ಬೆಳವಣಿಗೆ ಆಗಿದೆ. ಈಗ ಈಗ ಐ ಟಿ ಕಂಪನಿಗಳು ಉದ್ಯೋಗ ಅವಧಿ ವಿಸ್ತರಣೆ ವಿಚಾರ ಎತ್ತಿರುವ ಪರಿಣಾಮ ಮತ್ತೊಂದು ವಿವಾದ ಶುರುವಾಗಿದೆ. ಕರ್ನಾಟಕ ಸರ್ಕಾರಕ್ಕೆ ಐ ಟಿ ಕಂಪನಿಗಳು ಪ್ರಸ್ತಾವನೆಯೊಂದನ್ನು ಸಲ್ಲಿಸಿವೆ. ಕೆಲಸದ ಅವಧಿಯನ್ನ ಒಂದು ದಿನಕ್ಕೆ ಹದಿನಾಲ್ಕು ಗಂಟೆಗಳಿಗೆ ವಿಸ್ತರಣೆ ಮಾಡೋದಕ್ಕೆ ಅವಕಾಶವನ್ನ ನೀಡುವಂತೆ ಅದರಲ್ಲಿ ಮನವಿ ಮಾಡಿರೋದಾಗಿ ವರದಿಯಾಗಿದೆ. ಈಗಾಗಲೇ ಕೆಲಸದ ಅವಧಿ ಒಂದು ದಿನಕ್ಕೆ ಹನ್ನೆರಡು ಗಂಟೆ ಇದೆ. ಈ ಅವಧಿಯನ್ನ ಹದಿನಾಲ್ಕು ಗಂಟೆಗೆ ವಿಸ್ತರಣೆ ಮಾಡಬೇಕು ಅನ್ನೋದು ಐ ಟಿ ಕಂಪನಿಗಳ ಪ್ರಸ್ತಾವನೆಯಾಗಿದೆ. ಹದಿನಾಲ್ಕು ಗಂಟೆವರೆಗೆ ಕೆಲಸದ ಅವಧಿಯನ್ನ ವಿಸ್ತರಣೆ ಮಾಡೋದಕ್ಕೆ ಅನುಕೂಲವಾಗುವಂತೆ ಕರ್ನಾಟಕ ಅಂಗಡಿ ಮತ್ತು ವಾಣಿಜ್ಯ ಸಂಸ್ಥೆಗಳ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದಕ್ಕೆ ತಿದ್ದುಪಡಿಯನ್ನ ತರಬೇಕು ಅಂತ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿರುವಂತಹ ಪ್ರಸ್ತಾವನೆಯಲ್ಲಿ ಐ ಟಿ ಕಂಪನಿಗಳು ಮನವಿ ಮಾಡಿರೋದಾಗಿ ವರದಿಗಳು ಹೇಳ್ತಾ ಇವೆ. ಐ ಟಿ ಕಂಪನಿಗಳ ಈ ಪ್ರಸ್ತಾಪ ಅನೇಕ ಉದ್ಯೋಗಿಗಳು ಕೆಲಸ ಕಳೆದುಕೊಳ್ಳುವಂತಹ ಸನ್ನಿವೇಶ ಸೃಷ್ಟಿಯಾಗಲಿದೆ ಅನ್ನುವಂತಹ ಆತಂಕ ನೌಕರರ ವಲಯದಲ್ಲಿ ವ್ಯಕ್ತವಾಗ್ತಿದೆ. ಓವರ್ ಟೈಮ್ ಸೇರಿದಂತೆ ಕೆಲಸದ ಸಮಯವನ್ನು ಹದಿನಾಲ್ಕು ಗಂಟೆಗಳವರೆಗೆ ಹೆಚ್ಚು ಮಾಡೋದಕ್ಕೆ ರಾಜ್ಯದ ಐ ಟಿ ಕಂಪನಿಗಳು ಸರ್ಕಾರದ ಒಪ್ಪಿಗೆಗ ಕಾದಿವೆ. ಈ ಪ್ರಸ್ತಾವನೆಗೆ ಕರ್ನಾಟಕ ರಾಜ್ಯ I T I T S ಉದ್ಯೋಗಿಗಳ ಒಕ್ಕೂಟ ಅಂದ್ರೆ ಕೆಐಟಿಯುದಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಈಗ ಮೂರು ಶಿಫ್ಟ್ಗಳಲ್ಲಿ ಕೆಲಸ ನಡೆಯುತ್ತೆ. ಆದ್ರೆ ಕೆಲಸದ ಅವಧಿ ಹೆಚ್ಚಿಸುವ ಮೂಲಕ ಒಂದು ಶಿಫ್ಟ್ ಕಡಿಮೆ ಮಾಡಿದ್ರೆ ಆಗ ಗಮನಾರ್ಹ ಸಂಖ್ಯೆಯಲ್ಲಿ ಉದ್ಯೋಗಗಳ ಕಡಿತ ಆಗಲಿದೆ ಅನ್ನುವಂಥ ಆತಂಕ ಮೂಡಿದೆ. ರಾಜ್ಯ ಸರ್ಕಾರ ಕೂಡ ಕಾಯ್ದೆಗೆ ತಿದ್ದುಪಡಿ ತರೋದಕ್ಕೆ ಚಿಂತನೆ ನಡೆಸಿರೋದಾಗಿಯೂ ಕೂಡ ವರದಿ ಇದೆ. ಪ್ರಸ್ತುತ ಕಾರ್ಮಿಕ ಕಾನೂನು ಪ್ರಕಾರ ದಿನಕ್ಕೆ ಗರಿಷ್ಠ ಹನ್ನೆರಡು ಗಂಟೆಗಳ ಕೆಲಸದ ಸಮಯಕ್ಕೆ ಅವಕಾಶ ಇದೆ. ಹತ್ತು ಗಂಟೆಗಳ ಜೊತೆಗೆ ಎರಡು ಗಂಟೆಗಳ ಓವರ್ ಟೈಮ್ ಸೇರಿ ಹನ್ನೆರಡು ಗಂಟೆಗಳ ಕೆಲಸದ ಅವಧಿ ಇದೆ. ಆದ್ರೆ ಈಗ ಐ ಟಿ ಕಂಪನಿಗಳ ಹೊಸ ಪ್ರಸ್ತಾಪ ಹೇಳ್ತಾ ಇರೋದು ಏನು? I T, I T S, B P O ವಲಯದ ಉದ್ಯೋಗಿಗಳು ದಿನಕ್ಕೆ ಹನ್ನೆರಡು ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡೋದಕ್ಕೆ ಅವಕಾಶ ನೀಡಬೇಕು ಮತ್ತು ಮೂರು ನಿರಂತರ ತಿಂಗಳುಗಳಲ್ಲಿ ನೂರ ಇಪ್ಪತ್ತೈದು ಗಂಟೆಗಳನ್ನ ಮೀರಬಾರದು ಅನ್ನುವಂಥ ಒಂದು ಹೊಸ ಪ್ರಸ್ತಾವನೆಯಲ್ಲಿನ ಪ್ರಮುಖ ಅಂಶ ಆಗಿದೆ. ಈ ಪ್ರಸ್ತಾವನೆಗೆ ಕೆಐಟಿಯು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದೆ. ಈ ತಿದ್ದುಪಡಿಯಿಂದಾಗಿ ಕಂಪನಿಗಳು ಪ್ರಸ್ತುತ ಮೂರು ಶಿಫ್ಟ್ ವ್ಯವಸ್ಥೆಯಿಂದ ಎರಡು ಶಿಫ್ಟ್ ವ್ಯವಸ್ಥೆಗೆ ಬದಲಾಗೋದಕ್ಕೆ ಅವಕಾಶವಾಗಲಿದೆ. ಇದರಿಂದಾಗಿ ಮೂರನೇ ಒಂದು ಭಾಗದಷ್ಟು ಉದ್ಯೋಗಿಗಳು ತಮ್ಮ ಕೆಲಸವನ್ನ ಕಳೆದುಕೊಳ್ಳಬಹುದು ಅಂತ ಉದ್ಯೋಗಿಗಳ ಒಕ್ಕೂಟ ಕಳವಳವನ್ನು ವ್ಯಕ್ತಪಡಿಸಿದೆ. ಅಂದ್ರೆ ಸುಮಾರು ಇಪ್ಪತ್ತು ಲಕ್ಷ ನೌಕರರ ಭವಿಷ್ಯ ಅಪಾಯದಲ್ಲಿದೆಯಾ ಅನ್ನುವಂಥ ಪ್ರಶ್ನೆ ಎದ್ದಿದೆ. ಕೆಸಿಸಿಐ ವರದಿಯ ಪ್ರಕಾರ ಐಟಿ ವಲಯದ ಶೇಕಡ ನಲವತ್ತೈದರಷ್ಟು ಉದ್ಯೋಗಿಗಳು ಒತ್ತಡದಂತಹ ಮಾನಸಿಕ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಶೇಕಡ ಐವತ್ತೈದರಷ್ಟು ಮಂದಿ ದೈಹಿಕ ಸಮಸ್ಯೆಗಳಿಗೆ ತುತ್ತಾಗ್ತಾ ಇದ್ದಾರೆ. ಈಗೇನಾದ್ರೂ ಕಾಯ್ದೆಗೆ ತಿದ್ದುಪಡಿ ತಂದ್ರೆ ಉದ್ಯೋಗಿಗಳು ಮತ್ತಷ್ಟು ಆಘಾತ ಅನುಭವಿಸಬೇಕಾಗುತ್ತೆ ಅಂತ ಕೆಐಟಿಯು ಹೇಳಿದೆ. ಐಟಿ ಉದ್ಯೋಗಿಗಳನ್ನ ಸರ್ಕಾರ ಯಂತ್ರದಂತೆ ನೋಡಬಾರ್ದು, ಅವರು ಸಹ ಮನುಷ್ಯರು. ಹದಿನಾಲ್ಕು ಗಂಟೆಗಳ ಕೆಲಸದ ಅವಧಿಗೆ ಒಪ್ಪಿಗೆ ನೀಡೋದು ಸರಿಯಲ್ಲ. ಈ ಪ್ರಸ್ತಾವನೆಗೆ ಒಪ್ಪಿಗೆ ನೀಡೋ ಮೊದಲು ಸಿದ್ದರಾಮಯ್ಯ ಸರ್ಕಾರ ವಿವರವಾದಂತಹ ಅಧ್ಯಯನ ನಡೆಸಬೇಕು ಅಂತ ಐಟಿ ಉದ್ಯೋಗಿಗಳು ಸರ್ಕಾರವನ್ನ ಒತ್ತಾಯ ಮಾಡಿದ್ದಾರೆ. ಸದ್ಯದ ಮಾಹಿತಿಯ ಪ್ರಕಾರ ಕರ್ನಾಟಕ ಸರ್ಕಾರ ಹದಿನಾಲ್ಕು ಗಂಟೆ ಕೆಲಸದ ಅವಧಿ ವಿಸ್ತರಣೆಗೆ ಕಾನೂನು ಒಪ್ಪಿಗೆ ನೀಡುವಂತಹ ಪ್ರಸ್ತಾವನೆಗೆ ಒಪ್ಪಿಲ್ಲ. ಆದ್ರೆ ಐಟಿ ಕಂಪನಿಗಳ ಜೊತೆಗಿನ ಸಭೆಯ ಹೊತ್ತಿಗೆ ಸರ್ಕಾರ ಮಣಿದು ಬಿಡಬಹುದಾ? ಈ ಪ್ರಶ್ನೆ ಕೂಡ ಉದ್ಯೋಗಿಗಳನ್ನ ಕಾಡ್ತಾ ಇದೆ. ಈ ಹಿಂದೆ ಇನ್ಫೋಸಿಸ್ನ ನಾರಾಯಣ್ ಮೂರ್ತಿ ಅವರು ವಾರಕ್ಕೆ ಎಪ್ಪತ್ತು ಗಂಟೆಗಳ ದುಡಿಮೆ ಅಗತ್ಯ ಅಂತ ಮಾತಾಡಿದ್ರು. ಬರೀ ಸ್ವಂತಕ್ಕಾಗಲ್ಲ, ದೇಶಕ್ಕಾಗಿ ದುಡಿಬೇಕು ಅಂತೆಲ್ಲ ಅವರು ಉಚಿತವಾಗಿ ಉಪದೇಶವನ್ನ ಮಾಡಿದ್ರು. ಲಕ್ಷ ಲಕ್ಷ ಎಣಿಸುವಂತ ಸಿಇಒಗಳನ್ನ ತಿಂಗಳಿಗೆ ಹದಿನೈದು ಇಪ್ಪತ್ತು ಸಾವಿರ ಸಂಬಳಕ್ಕಾಗಿ ಒದ್ದಾಡುವಂತ ಹೈರಾಣಾಗುವಂತ ಇತರ ಐಟಿ ಉದ್ಯೋಗಿಗಳನ್ನ ಒಂದೇ ನವಂತೆ ನೋಡ್ತಾ ಅವ್ರು ಮಾತಾಡಿದ ಹಾಗಿತ್ತದು. ಐಟಿ ಕಂಪನಿಗಳು ದೈತ್ಯ ರೂಪದಲ್ಲಿ ಬೆಳೆದು ಕೋಟಿಗಟ್ಟಲೆ ಲಾಭ ಬಾಚ್ಕೊಳ್ಳೋದಿಕ್ಕೆ ಬಡಪಾಯಿಗಳೇ ದುಡಿಬೇಕು ಅನ್ನುವಂಥ ಧೋರಣೆ ಅವ್ರ ಮಾತಿನಲ್ಲಿ ಕಂಡಿತ್ತು. ಈಗ ಅದೇ ಐಟಿ ಉದ್ಯೋಗಿಗಳನ್ನ ದಿನಕ್ಕೆ ಹದಿನಾಲ್ಕು ಗಂಟೆಗಳವರೆಗೆ ದುಡಿಯೋದಕ್ಕೆ ಹಚ್ಚುವಂತ ಪ್ರಯತ್ನ ನಡೆದಿವೆ. ಈ ಪ್ರಸ್ತಾವಕ್ಕೆ National Association for Software and Services Companies ಅಂದ್ರೆ ನಾಸ್ಕಾಂ ಕೂಡ ವಿರೋಧವನ್ನು ವ್ಯಕ್ತಪಡಿಸಿದೆ. ನಾವು ದಿನಕ್ಕೆ ಹದಿನಾಲ್ಕು ಗಂಟೆಗಳ ಅಥವಾ ವಾರಕ್ಕೆ ಎಪ್ಪತ್ತು ಗಂಟೆಗಳ ಕೆಲಸದ ಅವಧಿಯನ್ನ ಕೇಳೇ ಇಲ್ಲ. ಕರ್ನಾಟಕದ ಹೊಸ ಪ್ರಸ್ತಾವದ ವಿವರ ನಾವು ನೋಡಿಲ್ಲ, ಹಾಗಾಗಿ ಅದ್ರ ಬಗ್ಗೆ ಕಮೆಂಟ್ ಮಾಡೋದಿಲ್ಲ. ನಾವು ವಾರಕ್ಕೆ ನಲವತ್ತೆಂಟು ಗಂಟೆಗಳ ದುಡಿಮೆ ನೀತಿಯನ್ನೇ ಸಂಪೂರ್ಣವಾಗಿ ಬೆಂಬಲಿಸ್ತೀವಿ. ಅದರಲ್ಲಿ ಸ್ವಲ್ಪ ಹೊಂದಾಣಿಕೆಯನ್ನ ಮಾಡಿಕೊಂಡು ಪ್ಯಾನ್ ಇಂಡಿಯಾ ಕಂಪನಿಗಳ ಕಾರ್ಯಾಚರಣೆ ಸುಲಲಿತವಾಗಿರುವಂತೆ ನೋಡ್ಕೊಳ್ಬೇಕು ಅಂತ ಹೇಳಿದೀವಿ. ಈ ಬಗ್ಗೆ ನಾವು ಕರ್ನಾಟಕದಲ್ಲಿ ಅಲ್ಲಿನ ಐಟಿ ಇಲಾಖೆ ಜೊತೆಗೂ ಕೂಡ ಮಾತಾಡಿದೀವಿ, ಆದ್ರೆ ಅಲ್ಲಿನ ಕಾರ್ಮಿಕ ಇಲಾಖೆ ಜೊತೆಗೆ ಮಾತಾಡಿಲ್ಲ ಅಂತ ನಾಸ್ಕಾಂನ ಉಪಾಧ್ಯಕ್ಷ ಆಶೀಶ್ ಅಗರ್ವಾಲ್ ಹೇಳಿದ್ದಾರೆ. ಬಹುಶಃ ಈಗಾಗಲೇ ಐಟಿ ಉದ್ಯೋಗಿಗಳು ಆತಂಕ ವ್ಯಕ್ತಪಡಿಸಿರೋ ಹಾಗೆ ಇಲ್ಲಿ ದಿನವೊಂದರಲ್ಲಿ ಅತಿ ಹೆಚ್ಚು ಸಮಯ ದುಡಿಸುವಂತ ಈ ಪ್ರಸ್ತಾವನೆಯಲ್ಲಿ ಒಂದು ಶಿಫ್ಟ್ ಅನ್ನೇ ಇಲ್ಲವಾಗಿಸುವ ಮೂಲಕ ಲಕ್ಷಗಟ್ಟಲೆ ಜನರ ಉದ್ಯೋಗ ಕಸಿಯುವಂತಹ ಉದ್ದೇಶ ಐಟಿ ವಲಯದಾಗಿದೆಯಾ? ಒಂದು ವೇಳೆ ಆ ರೀತಿ ಲಕ್ಷಾಂತರ ಮಂದಿ ಉದ್ಯೋಗ ಕಳೆದುಕೊಳ್ಳುವಂತಾದ್ರೆ ಏನ್ ಗತಿ? ರಾಜ್ಯ ಸರ್ಕಾರ ಈ ವಿಷಯವನ್ನ ಯಾವ ರೀತಿ ನಿಭಾಯಿಸಲಿದೆ? ಐಟಿ ವಲಯದ ಈ ಪ್ರಸ್ತಾವವನ್ನ ಬದಿಗೆ ಸರಿಸುವಂತ ದಿಟ್ಟತನವನ್ನ, ಉದ್ಯೋಗಿಗಳ ಕ್ಷೇಮ ನೋಡ್ಬೇಕಾಗಿರೋದು ತನ್ನ ಹೊಣೆಗಾರಿಕೆ ಅಂತ ಭಾವಿಸುವಂತ ಮಾನವೀಯತೆಯನ್ನು ಕೂಡ ಸರ್ಕಾರ ತೋರ್ಸತ್ತ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.